ನನ್ನ ಊರು ಚಂಪಕ ಗ್ರಾಮ. ಸಣ್ಣ ವಯಸ್ಸಿನಲ್ಲಿಯೇ ನನ್ನನ್ನು ಮತ್ತು ಅಣ್ಣನನ್ನು ಬಿಟ್ಟು ಹೋಗಿದ್ದರು ತಂದೆ ತಾಯಿ. ಅವರಿಲ್ಲದೆ ಅಜ್ಜಿಯ ಆರೈಕೆಯಲ್ಲಿ ಬೆಳೆದೆವು. ಸ್ವಲ್ಪ ಜಮೀನು ಇದ್ದುದರಿಂದ ತಿನ್ನಲು ಏನೂ ಕಡಿಮೆ ಇರಲಿಲ್ಲ. ಅಜ್ಜಿಯು ನನ್ನ ಹದಿನಾರನೇ ವಯಸ್ಸಿಗೆ ಅಸುನೀಗಿದರು. ಈಗ ನನಗೆ ಮತ್ತು ಅಣ್ಣನಿಗೆ ಯಾರೂ ಇಲ್ಲದಂತಾಯಿತು. ಅಜ್ಜಿಯ ಮರಣದ ನಂತರ ನಾನು ಓದನ್ನ ಪಿ ಯು ಸಿಯಲ್ಲಿಯೇ ನಿಲ್ಲಿಸಿದೆ. ಕಾರಣ ಮನೆಯನ್ನು ಯಾರು ನೋಡಿಕೊಳ್ಳುವವರು? ಇದಾಗಲೇ ಅಣ್ಣ ಡಿಗ್ರಿ ಮುಗಿಸಿ ಕೆಲಸಕ್ಕೆ ಹೋಗಲು ಪ್ರಾರಂಭಿಸಿದ. ನನ್ನ ಅಣ್ಣನ ಹೆಸರು ಶಿವ. ಅವನು ಪ್ರೀತಿಸಿದ ಹುಡುಗಿಯ ಹೆಸರು ಚರಿತಾ. ನನಗಿಂತ ಮೊದಲೇ ಅಣ್ಣ ಮದುವೆಯಾದ. ನನಗೇನು ಇದು ಕೆಟ್ಟದ್ದಾಗಿ ಕಾಣಲಿಲ್ಲ. ಹೀಗೆ ಮದುವೆಯಾದ ನಂತರ ನಾನು ಮನೆಯಲ್ಲಿ ಒಂದು ಕೆಲಸದವಳಂತೆ ಆದೆ. ಚರಿತಾ ಒಂದೇ ಒಂದು ಕೆಲಸ ಮಾಡುತ್ತಿರಲಿಲ್ಲ, ನನ್ನನ್ನೇ ಮಾಡಿಸುತ್ತಿದ್ದಳು. ಅಣ್ಣನು ಆಕೆಗೆ ಒಂದೇ ಒಂದು ಮಾತು ಬುದ್ಧಿ ಹೇಳುತ್ತಿರಲಿಲ್ಲ. ಯಾಕೆಂದರೆ ಪ್ರೀತಿಸಿ ಮದುವೆಯಾಗಿದ್ದ ಅಲ್ಲವೇ. ಹೀಗೆ ಅತ್ತಿಗೆಯ ಕಾಟ ಮನೆಯಲ್ಲಿ ನನಗೆ ತಪ್ಪಿದ್ದಲ್ಲ. ನಾನೊಂದು ಪೀಡೆ ತೊಲಗಿದರೆ ಸಾಕು ಎಂಬಂತೆ ಆಕೆಯ ವರ್ತನೆ. ಅಣ್ಣನು ಹೀಗಿರುವಾಗ ನನಗೆ ಮದುವೆ ಮಾಡುವುದು ಒಳ್ಳೆಯದು ಎಂದು ನಂಬಿ ನನಗೆ ವರ ಹುಡುಕಲು ಪ್ರಾರಂಭಿಸಿದ. ನನ್ನ ಹೆಸರು ರೂಪಾ. ವಯಸ್ಸು ಹದಿನೇಳು ತುಂಬಿ ಇನ್ನೇನು ಹದಿನೆಂಟು ವರ್ಷ ಆಗಬೇಕಿತ್ತು ಅಷ್ಟೇ. ಇಷ್ಟರಲ್ಲೇ ನನಗೊಂದು ವರ ಬಂತು. ಈ ಹುಡುಗ ಮಿಲಿಟರಿಯಲ್ಲಿ ಕೆಲಸ ಮಾಡುತ್ತಿದ್ದ. ನನ್ನನ್ನು ಬಂದು ನೋಡಿದವರೇ ಒಪ್ಪಿಕೊಂಡಿದ್ದರು. ಹುಡುಗನಿಗೂ ಮದುವೆಯಾಗದ ತಂಗಿಯೊಬ್ಬಳಿದ್ದಳು. ಆದರೂ ಹುಡುಗನಿಗೆ ಮೊದಲು ಮದುವೆ ಮಾಡಲು ಏನಾದರೂ ಕಾರಣ ಇರಬಹುದು. ನನಗೂ ಹುಡುಗ ಒಪ್ಪಿಗೆಯಾದ. ಆದರೆ ಆತನ ವೃತ್ತಿಯ ಬಗ್ಗೆ ನನಗೆ ಸ್ವಲ್ಪ ಭಯವಿತ್ತು. ಆದರೆ ದೇಶ ಕಾಯುವ ಕೆಲಸವೆಂದರೆ ಸುಮ್ಮನೇನಾ? ಅದೆಷ್ಟು ಹೆಮ್ಮೆಯ ವಿಷಯ. ಹಾಗಾಗಿ ನಾನು ನನ್ನ ಗಂಡನಾಗುವವ ಸೈನಿಕನೆಂದು ಖುಷಿಯಿಂದ ಇದ್ದೆ. ಹೀಗೆ ಮದುವೆಯೂ ಆಯಿತು. ಅಂತೂ ಅತ್ತಿಗೆಗೆ ಪೀಡೆ ತೊಲಗಿತು ಎನ್ನುವ ಸಂತೋಷ, ಅಣ್ಣನಿಗೂ ತಂಗಿಯನ್ನ ದಡ ಸೇರಿಸಿದೆ ಎಂಬ ನೆಮ್ಮದಿ. ಹೀಗೆ ನನ್ನ ಜೀವನ ಪ್ರಾರಂಭವಾಯಿತು. ಗಂಡನಾದ ದಿನೇಶ್ ನನ್ನನ್ನು ಚೆನ್ನಾಗಿ ನೋಡಿಕೊಂಡ. ಅತ್ತೆ ಮಾವನವರು ಮಗಳಂತೆ ನೋಡುತ್ತಿದ್ದರು. ಆದರೆ ನಾದಿನಿ ಮಾಲಿನಿಗೆ ನನ್ನ ನೋಡಿದರೆ ಯಾಕೋ ಸಿಟ್ಟು. ಯಾವಾಗಲೂ ಚುಚ್ಚು ಮಾತುಗಳಿಂದ ನೋಯಿಸುವವಳು. ಬರಿಗೈಯಲ್ಲಿ ಮನೆಗೆ ಬಂದವಳು ಎನ್ನುವ ಕಾರಣಕ್ಕೆ ಬಿಟ್ಟಿ ಊಟವೆಂದು ನನಗೆ ಹೇಳುತ್ತಿದ್ದಳು. ನಾನು ಆಕೆ ಇನ್ನೂ ಚಿಕ್ಕವಳು ಎಂದು ಯಾವ ಮಾತುಗಳನ್ನು ಸೀರಿಯಸ್ ಆಗಿ ತೆಗೆದುಕೊಳ್ಳುತ್ತಿರಲಿಲ್ಲ. ಇದಾಗಲೇ ಮೂರು ತಿಂಗಳು ಆಗಿಯೇ ಹೋಯಿತು. ನನ್ನ ಗಂಡ ಆತನ ಕೆಲಸಕ್ಕೆ ಮರಳಬೇಕಾಯಿತು. ದಿನೇಶ್ನನ್ನ ಕಳುಹಿಸಿಕೊಡಲು ಮನಸ್ಸು ಒಪ್ಪಲೇ ಇಲ್ಲ. ಹೋದವರು ಬರುವರೋ ಇಲ್ಲವೋ ಎಂಬ ಖಚಿತತೆ ಈ ಸೇವೆಯಲ್ಲಿ ಇಲ್ಲ. ಪ್ರತಿದಿನವೂ ಗಂಡ ಹೇಗಿದ್ದಾನೆ ಎಂಬುದು ಚಿಂತೆಯಾಗಿರುತ್ತೆ. ಆದರೂ ಸಮಾಧಾನ ಮಾಡಿ ದೇಶ ಸೇವೆಗಿಂತ ಮಿಗಿಲಾದ ಸೇವೆ ಇಲ್ಲ ಎಂದು ಧೈರ್ಯ ಮಾಡಿ ಅವರನ್ನು ಕಳುಹಿಸಿಕೊಟ್ಟೆ. ಪ್ರತಿದಿನವೂ ಕರೆ ಬರುತ್ತಿತ್ತು. ಈ ಕರೆಗಾಗಿ ದಿನಪೂರ್ತಿ ಕಾಯುತ್ತಾ ಇದ್ದೆ. ಗಂಡನಿಲ್ಲದ ಮನೆ ನರಕದಂತಿತ್ತು.
ನಾದಿನಿಯ ಚುಚ್ಚು ಮಾತುಗಳು ನನ್ನ ಮಾನಸಿಕ ಸ್ಥಿತಿಯನ್ನ ಇನ್ನೂ ಕೆಳಮಟ್ಟಕ್ಕೆ ದೂಡುತ್ತಿದ್ದವು. ಗಂಡನ ಕರೆಯೊಂದು ಮಾತ್ರ ನನಗೆ ಸಮಾಧಾನದಂತಿತ್ತು. ಗಂಡ ಹೋಗಿ ಒಂದು ತಿಂಗಳೇ ಕಳೆಯಿತು. ನನ್ನ ಮುಟ್ಟು ನಿಂತಿತು. ನಾನು ಗರ್ಭಿಣಿಯಾಗಿದ್ದೆ. ಈ ವಿಷಯ ಮನೆಯಲ್ಲಿ ತಿಳಿಸಿ ಗಂಡನಿಗೆ ಹೇಳಲು ಆತನ ಕರೆಗಾಗಿ ಕಾಯುತ್ತಲೇ ಇದ್ದೆ. ಆದರೆ ಅಂದು ವಿಧಿ ಬೇರೆಯದ್ದೇ ಬರೆದಿತ್ತು. ಗಂಡನ ಕರೆ ಬಂದೇ ಇರಲಿಲ್ಲ. ಏನೋ ಕೆಲಸದಲ್ಲಿ ಬ್ಯುಸಿ ಇದ್ದಾರೆ ಎಂದು ಒಂದು ದಿನ ಕಾದೆ. ಮರುದಿನವಾಯಿತು. ಬೆಳಿಗ್ಗೆಯೂ ಮಾವನಿಗೆ ಕರೆ ಬಂತು. ಈ ಕರೆಯು ನನ್ನ ಜೀವನವನ್ನ ತಿರುಚಿ ಹಾಕಿತ್ತು. ಕರೆ ಮಾಡಿದವರು ನಿಮ್ಮ ಮಗ ಉಗ್ರಗಾಮಿಗಳ ಆಕ್ರಮಣಕ್ಕೆ ಹುತಾತ್ಮನಾಗಿದ್ದಾನೆ ಎಂಬುದಾಗಿತ್ತು. ಬರಸಿಡಿಲೇ ಬಡಿದಂತಾಯಿತು. ಅಲ್ಲೇ ಮೂರ್ಛೆ ತಪ್ಪಿ ಬಿದ್ದು ಹೋದೆ. ನನ್ನನ್ನು ಎಚ್ಚರಿಸಿ ಸಮಾಧಾನ ಹೇಳಿದರು ನೆರೆಹೊರೆಯವರು. ಏನೆಂದು ಸಮಾಧಾನ ಮಾಡಿಕೊಳ್ಳ. ಜೀವನ ಆರಂಭವಾಗುವ ಮುನ್ನವೇ ಹೀಗಾಗಿ ಹೋಯಿತು. ನನ್ನ ಕೈಗೆ ಬಂದು ಸೇರಿದ್ದು ಅವರ ಸಮವಸ್ತ್ರ ಮತ್ತು ಮೂಟೆಯಾಗಿ ಬಂದ ಅವರ ದೇಹ. ಈ ನೋವನ್ನು ನಾನು ಹೇಗೆ ತಡೆದುಕೊಳ್ಳಲಿ? ಈ ಆಘಾತದಿಂದಾಗಿ ನನಗೆ ಗರ್ಭಪಾತವೂ ಆಗಿ ಹೋಯಿತು. ಅವರ ಕರುಳಬಳ್ಳಿ ನನ್ನ ಹೊಟ್ಟೆಯೊಳಗೆ ನಶಿಸಿ ಹೋಯಿತು. ಅಣ್ಣ ಅತ್ತಿಗೆ ಬಂದವರು ವಿಧಿವಿಧಾನದ ನಂತರ ಒಂದೆರಡು ಮಾತು ಹೇಳಿ ನನ್ನನ್ನು ಅನಾಥೆಯನ್ನಾಗಿ ಮಾಡಿ ಹೊರಟು ಹೋದರು. ಅತ್ತೆ ಮಾವನವರು ಮಗನ ಅಗಲಿಕೆಯಿಂದ ಹೊರಬರದಂತಾದರು. ಮನೆಯಲ್ಲಿ ನೀರವ ಮೌನ ಮನೆ ಮಾಡಿತು. ಹೀಗೆ ಮೂರು ತಿಂಗಳು ಕಳೆಯಿತು. ಈಗ ನಾದಿನಿಯ ಕಾಟ ಮತ್ತೆ ಶುರುವಾಯಿತು. ಈ ದರಿದ್ರೆಯಿಂದ ನನ್ನ ಅಣ್ಣ ಸತ್ತು ಹೋದ, ಅದು ಮದುವೆಯಾದ ಮೂರು ತಿಂಗಳಿಗೆ ಅಣ್ಣನನ್ನ ಕೊಂದ ಪಾಪಿ ಈಕೆ ಎಂದೆಲ್ಲ ಹೇಳಿದಾಗ ನನಗೆ ಈ ಸಮಾಜವನ್ನು ನೆನೆದು ಏನು ಹೇಳಬೇಕೆಂದು ತೋಚಲಿಲ್ಲ. ನನ್ನ ಗಂಡ ಈ ದೇಶಕ್ಕಾಗಿ ಹುತಾತ್ಮನಾಗಿದ್ದ. ಆದರೆ ಈ ಮೂರ್ಖ ನಾದಿನಿ ಮತ್ತು ಸಮಾಜ ಆಡಿಕೊಳ್ಳೋದು ಬೇರೆಯೇ ಆಗಿತ್ತು. ಆದರೆ ಗಂಡನ ಸಾವು ನನಗೆ ಭರಿಸಲಾಗದ ದುಃಖವಾಗಿದ್ದರೂ ಅವರ ಆಸೆ ಈ ದೇಶ ಸೇವೆ. ಅದಕ್ಕಾಗಿ ಅವರು ಅವರನ್ನು ಅರ್ಪಣೆ ಮಾಡಿಕೊಂಡಿದ್ದರು. ಇದರ ಬಗ್ಗೆ ನನ್ನಲ್ಲಿ ಅಪಾರ ಗೌರವ ಮತ್ತು ಹೆಮ್ಮೆ ಇತ್ತು. ಮುಂದೆ ದಿನ ಕಳೆದಂತೆ ಅತ್ತೆ ಮಾವನವರು, ನೀನು ಇನ್ನು ಅಣ್ಣನ ಮನೆಗೆ ಹೋಗಿ ಬಿಡಮ್ಮ, ನೀನು ಇದ್ದರೆ ನಮ್ಮ ಮಗಳ ಜೀವನವನ್ನು ಹೇಗೆ ನಾವು ರೂಪಿಸಲಿ, ಅವಳಿಗೆ ವರ ಬರಬೇಕಲ್ಲವೇ, ಇಲ್ಲಿ ವಿಧವೆ. ನಿಲ್ಲಿಸಿ ಮಾವ, ನನಗೆ ಅರ್ಥವಾಯಿತು, ನೀವು ನನ್ನನ್ನು ಅಪಶಕುನವೆಂದು ಹೇಳದೇ ಹೇಳುತ್ತಿದ್ದೀರಿ, ಪರವಾಗಿಲ್ಲ, ಹೋಗ್ತೀನಿ ಮಾವ, ಹೋಗ್ತೀನಿ. ಅವರೇ ಇಲ್ಲ ಅಂದ ಮೇಲೆ ನನಗೆ ಮತ್ತು ಈ ಮನೆಗೆ ಯಾವ ಸಂಬಂಧ ಎಂದು ಹೊರನಡೆದೆ. ಅಣ್ಣನ ಮನೆಗೆ ತಲುಪಿದೆ. ಈ ನರಕದಲ್ಲಿ ಹೇಗೆ ಜೀವಿಸುವುದು ಎಂಬ ಚಿಂತೆಯಲ್ಲಿಯೇ ಗಟ್ಟಿ ನಿರ್ಧಾರ ಮಾಡಿಕೊಂಡೇ ಬಂದಿದ್ದೆ. ಅಣ್ಣನು ಬಾ ರೂಪ ಬಾ, ಇದು ನಿನ್ನ ಮನೆ ತಾನೇ ಎಂದು ಒಳಗೆ ಕರೆದ. ಅತ್ತಿಗೆಯು ಗಂಡನ ಎದುರು ಬಾ ರೂಪಮ್ಮ ಎಂದು ಕರೆದವಳು. ಮನೆಯೊಳಗೆ ಹೋದೆ. ಹೋದ ಒಂದು ತಿಂಗಳಲ್ಲೇ ಅತ್ತಿಗೆಯು ಸಿಹಿ ಸುದ್ದಿಯನ್ನ ನೀಡಿದ್ದರು. ನನ್ನ ಅಣ್ಣನ ವಂಶದ ಕುಡಿ ಅವರ ಹೊಟ್ಟೆಯಲ್ಲಿ ಬೆಳೆಯುತ್ತಿತ್ತು. ಹೀಗಾಗಿ ಅವರ ಕೈಯಲ್ಲಿ ಒಂದೇ ಒಂದು ಕೆಲಸ ಮಾಡಿಸದೆ ನಾನೇ ಎಲ್ಲವನ್ನ ಮಾಡಿದೆ. ಅತ್ತಿಗೆಯ ಅಮ್ಮ ಆಗಾಗ ಮಗಳನ್ನು ನೋಡಲು ಮನೆಗೆ ಬರುವವರು. ನನ್ನನ್ನು ಮುದಲಿಸಿ ಮಾತನಾಡುವವರು.
ಏನಮ್ಮ ರೂಪ, ಅತ್ತಿಗೆನ ಚೆನ್ನಾಗಿ ನೋಡ್ಕೊಳ್ತಾ ಇದೆಯಲ್ಲ, ಇಲ್ಲಿ ತಿನ್ನುವ ಅನ್ನದ ಋಣವಾದರೂ ಇರಲಿ, ಇನ್ನು ನಿನ್ನ ಜೀವನದಲ್ಲಿ ಏನೂ ಇಲ್ಲ, ಅತ್ತಿಗೆಯಂತಹ ಸುಮಂಗಲಿಯರ ಸೇವೆಯನ್ನಾದರೂ ಮಾಡು ಎಂದು. ನಾನು ಸುಮಂಗಲಿ ಅಲ್ಲ ಎಂಬುದನ್ನು ಒತ್ತಿ ಒತ್ತಿ ಹೇಳುತ್ತಿದ್ದರು. ನಾನು ಹೊರಗಡೆ ಇದ್ದರೆ ಅವರುಗಳು ಕೋಣೆಯಲ್ಲಿ ಈ ಆಳಾದ್ ಮುಂಡೇನ ಮನೆಯಲ್ಲಿ ಯಾಕೆ ಇಟ್ಕೊಂಡಿದ್ಯಾ, ಹೊರಗಡೆ ಕಳುಹಿಸಿ ಬಿಡು, ಬಿಟ್ಟಿ ಊಟಕ್ಕೆ ಯಾರ ಅಪ್ಪನ ದುಡ್ಡು, ನಿನ್ನ ಗಂಡನ ದುಡ್ಡು ತಾನೇ ಎಂದು ಹೇಳುತ್ತಿದ್ದರು. ಅದಕ್ಕೆ ಅತ್ತಿಗೆ, ಇರಲ್ಲಮ್ಮ, ಮಗು ಆಗೋವರೆಗೆ, ಆಮೇಲೆ ಹೊರಗಡೆ ಹಾಕುವ ಯೋಚನೆ ನಂದು ಅಂತ ಉತ್ತರ ನೀಡುತ್ತಿದ್ದಳು. ಹೀಗೆ ಏಳು ತಿಂಗಳು ತುಂಬಿ ಸೀಮಂತದ ದಿನವೂ ಬಂತು. ಈಗ ಅತ್ತಿಗೆ ಮತ್ತು ಅವರ ಅಮ್ಮನವರು ನನ್ನನ್ನು ಪಕ್ಕದ ಮನೆಯ ಆಂಟಿ ಬಳಿ ಇರಲು ಹೇಳಿದರು. ನೋಡಮ್ಮ ರೂಪ, ಗಂಡಸತ್ತ ಮುಂಡೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದು ನಮಗೆ ಇಷ್ಟವಿಲ್ಲ, ನೀನೇ ನಿನ್ನ ಅಣ್ಣನ ಬಳಿ ಹೋಗಿ ಹೊರಟು ಹೋಗು ಎಂದರು. ನಾನು, ಅಣ್ಣ ಸೀಮಂತ ಆದ ಮೇಲೆ ಬರುವೆ, ಪಕ್ಕದ ಮನೆಯಲ್ಲಿರುವೆ, ಮಗು ಆರೋಗ್ಯವಂತವಾಗಿ ಹುಟ್ಟೋದೇ ನಮಗೆ ಬೇಕಾಗಿರುವುದು, ನಾನಿದ್ದು ಏನಾದರೂ ಕೆಟ್ಟದ್ದು ಆದರೆ ಬೇಡನ್ನ ಹೋಗುವೆ ಎಂದೆ. ಅಣ್ಣನು ಮಗುವಿನ ವಿಷಯ ಆದ್ದರಿಂದ ಒಪ್ಪಿಕೊಂಡ. ಅಣ್ಣನಿಗೆ ನಮ್ಮಿಬ್ಬರ ಮಧ್ಯದಲ್ಲಿ ಜೀವನ ನರಕದಂತಿತ್ತು. ಒಡ ಹುಟ್ಟಿದ ತಂಗಿಯನ್ನು ಬಿಡಲಾಗದೆ, ಅತ್ತ ಹೆಂಡತಿಯ ಮಾತುಗಳನ್ನು ಕೇಳಲಾಗದೆ ಚಿತ್ರಹಿಂಸೆ ಪಡುತ್ತಿದ್ದ. ಹೀಗೆ ಸೀಮಂತವು ನಾನಿಲ್ಲದೆ ನಡೆಯಿತು. ಒಂದು ಹೆಣ್ಣಿಗೆ ಗಂಡನಿಲ್ಲ ಎಂದಾಗ ಸಮಾಜ ನೋಡುವ ರೀತಿಯೇ ಬೇರೆಯಾಗಿತ್ತು. ನಮಗೆ ಸಿಗುವ ಹೆಸರುಗಳು ಮುಂಡೆ, ಸೂಳೆ ಇತ್ಯಾದಿ. ಅಕ್ಕಪಕ್ಕದ ಮನೆಯವರಂತೂ ನಾನು ಎದುರಾದರೆ ಏನೋ ಕೆಟ್ಟದ್ದು ನಡೆಯುತ್ತದೆ ಎಂಬಂತೆ ವರ್ತಿಸುತ್ತಿದ್ದರು. ಪೂಜೆ, ಜಾತ್ರೆ, ದೇವಸ್ಥಾನಗಳಿಗೆ ನಾನು ತೆರಳಿದರೆ ಅದು ಮಹಾಪಾಪದ ಕಾರ್ಯವೆಂದು ಅತ್ತಿಗೆ ಮತ್ತು ಅವರ ಅಮ್ಮ, ಯಾಕೆ ಅಕ್ಕಪಕ್ಕದ ಮನೆಯವರು ಕೂಡ ಆಡಿಕೊಳ್ಳುತ್ತಿದ್ದರು. ಇದರರ್ಥ ವಿಧವೆ ಎಂದರೆ ಆಕೆಗೆ ಜೀವನದಲ್ಲಿ ಏನೂ ಸಂತೋಷ ಎಂಬುದೇ ಇಲ್ಲ. ಒಂದು ಕೋಣೆಯೊಳಗೆ ತನ್ನನ್ನು ತಾನು ಬಚ್ಚಿಕೊಂಡು ಬದುಕಬೇಕಷ್ಟೇ. ಈ ಸಮಾಜನೇ ಹೀಗೆ. ಯಾವುದರಲ್ಲಿ ನಾವು ಆಚಾರ ವಿಚಾರವನ್ನು ಮಾಡಬೇಕೆಂದು ಅರಿವಿಲ್ಲ. ತಾನು ಮುಟ್ಟಿದರೆ ಮೈಲಿಗೆ, ಎದುರು ಬಂದರೆ ಅಪಶಕುನ, ಇಂಥವುದ ಕೇಳಿ ಕೇಳಿ ನನಗೆ ಜೀವನವೇ ಸಾಕೆನಿಸಿತು. ಈಗ ಒಂಬತ್ತು ತಿಂಗಳು ಭರ್ತಿಯಾಗಿ ಅತ್ತಿಗೆ ಗಂಡು ಮಗುವಿಗೆ ಜನ್ಮ ನೀಡಿದಳು. ನನಗೆ ಮಗುವನ್ನು ಹತ್ತಿರ ಹೋಗಿ ನೋಡುವ ಅವಕಾಶ ಇರಲಿಲ್ಲ. ದೂರದಿಂದ ನಿಂತೆ ಮಗುವನ್ನು ಆಸ್ಪತ್ರೆಯಲ್ಲಿ ನೋಡಿದೆ. ಅಣ್ಣ, ಬಾಮ್ಮ ರೂಪ, ನಿನ್ನ ಅಳಿಯನ ನೋಡು ಬಾ ಎಂದು ಕರೆದರು. ಅತ್ತಿಗೆ ಮತ್ತು ಅವರ ಅಮ್ಮನ ಮಾತುಗಳನ್ನು ಕೇಳಿಸಿಕೊಳ್ಳುವುದಕ್ಕಿಂತ ದೂರ ಇರುವುದೇ ವಾಸಿ ಎನಿಸಿತು. ಅತ್ತಿಗೆ ತವರು ಮನೆಯಲ್ಲಿಯೇ ಹೆರಿಗೆ ನಂತರ ಇದ್ದರು. ಮೂರು ತಿಂಗಳು ನಾನು ಮನೆಯಲ್ಲಿ ಸ್ವಲ್ಪ ನೆಮ್ಮದಿಯಿಂದ ಇದ್ದೆ. ನಂತರ ಅತ್ತಿಗೆ ತೊಟ್ಟಿಲು ಜೊತೆ ಮನೆಗೆ ಬಂದರು. ಹೀಗೆ ಬಂದವರೇ ಅವರ ತಾಯಿನ ಕರೆದುಕೊಂಡು ಬಂದಿದ್ದರು. ಈಗ ಇಬ್ಬರದ್ದು ಒಂದೇ ಆಲೋಚನೆ, ನನ್ನನ್ನು ಮನೆಯಿಂದ ಹೊರಹಾಕುವುದು ಅಷ್ಟೇ.
ಆದರೆ ನನಗೆ ನನ್ನ ಅಣ್ಣ ನನ್ನನ್ನು ಕೈ ಬಿಡಲ್ಲ ಎನ್ನುವ ನಂಬಿಕೆಯಲ್ಲಿ ನಾನಿದ್ದೆ. ಆದರೆ ಅದು ಸುಳ್ಳಾಗಿತ್ತು. ಅಣ್ಣನು ಅವರೊಂದಿಗೆ ಕೈ ಜೋಡಿಸಿದ್ದ. ಅದೊಂದು ದಿನ ಅತ್ತಿಗೆ ತಯಾರಾಗು, ಹೆಣ್ಣು ನೋಡಲು ಬರುತ್ತಿದ್ದಾರೆ ಎಂದಿದ್ದಳು. ನಾನು ಅತ್ತಿಗೆ, ನನಗೆ ಮದುವೆನೇ ಬೇಡ ಅತ್ತಿಗೆ ಬೇಡ, ನಾನು ನನ್ನ ಗಂಡ ದಿನೇಶನ ನೆನಪಲ್ಲೇ ಬದುಕುವೆ, ನಿಮ್ಮ ಸೇವೆ ಮಾಡಿಕೊಂಡು ಇಲ್ಲೇ ಇರುವೆ, ಒಂದು ಹೊತ್ತಿನ ಊಟ ನೀಡಿದರೆ ಸಾಕು, ಬೇರೇನೂ ಕೇಳಲ್ಲ, ಪ್ಲೀಸ್ ಅತ್ತಿಗೆ ಮದುವೆ ಬೇಡ ಎಂದೆ. ಆದರೆ ಅತ್ತಿಗೆ ಮತ್ತು ಅವರ ಅಮ್ಮ, ಏನು ಯಾರ ಜೊತೆ ಏನಾದರೂ ಸಂಬಂಧ ಇಟ್ಟುಕೊಂಡಿದ್ಯಾ ಸೂಳೆ ಮುಂಡೆದು, ಸುಮಂಗಲಿಯಾಗಿ ಬದುಕೋ ಒಂದು ಒಳ್ಳೆಯ ಅವಕಾಶ ಬಂದಾಗ ಬೇಡ ಅಂತೀಯ, ತಯಾರಾಗಿ ಬಾ, ನಿಮ್ಮಣ್ಣನ ಆಸೆನೂ ಇದೆ ಎಂದರು. ಈಗ ಬೇರೆ ವಿಧಿ ಇಲ್ಲದೆ ತಯಾರಾಗಿ ಹೋಗಿ ನಿಂತೆ. ಯಾರೂ ಇರಲಿಲ್ಲ. ಒಬ್ಬ ಮುದುಕ ಕೋಟಂಗಿ ಹಾಕಿ ಕುಳಿತಿದ್ದ. ಜೊತೆಗೆ ಆತನ ಡ್ರೈವರ್ ಪಕ್ಕ ನಿಂತಿದ್ದ. ಅತ್ತಿಗೆ ಆ ಮುದುಕನಿಗೆ ಟೀ ಕೊಡಲು ಹೇಳಿದರು. ನನಗೆ ಮಗನ ಅಪ್ಪವಿರಬೇಕು ಎನಿಸಿಕೊಂಡೆ. ಆಗ ಅತ್ತಿಗೆ ಮುದುಕನನ್ನು ನೋಡಿ, ಅಳಿಯಂದ್ರೆ ನಮ್ಮ ಹುಡುಗಿ ಇಷ್ಟ ಅಂದ ಇಷ್ಟ ಆದ್ರ ಅಂತ ಕೇಳಿದ್ರು. ನನಗೀಗ ಬರಸಿಡಿಲೇ ಬಡಿದಂತಾಯಿತು. ಆ ವ್ಯಕ್ತಿಗೆ ಐವತ್ತೈದು ದಾಟಿದ ವಯಸ್ಸು, ನನಗಿನ್ನು ಇಪ್ಪತ್ತು ದಾಟಿ ಇಪ್ಪತ್ತೊಂದು ಅಷ್ಟೇ ವಯಸ್ಸು. ಇಷ್ಟು ಚಿಕ್ಕ ವಯಸ್ಸಿನ ನನ್ನನ್ನು ಆ ಮುದುಕನಿಗೆ ಕೊಟ್ಟು ಮದುವೆ ಮಾಡಲು ನಿರ್ಧರಿಸಿದ್ದರು. ಅಣ್ಣನು ಒಪ್ಪಿಗೆಯನ್ನ ನೀಡಿದ್ದ. ಮುದುಕ ಮದುವೆಗೆ ಒಪ್ಪಿಗೆ ನೀಡಿ ಹೋದ. ಈ ವರನನ್ನ ಅತ್ತಿಗೆ ಹುಡುಕಿ ತಂದಿದ್ದಳು. ಇದಕ್ಕಾಗಿ ಅತ್ತಿಗೆ ಆ ಮುದುಕನಿಂದ ಐದು ಲಕ್ಷವನ್ನ ಪಡೆದಿದ್ದಳು. ನಾನು ಈ ಮದುವೆಯೇ ಬೇಡಣ್ಣ ಎಂದು ಪರಿಪರಿಯಾಗಿ ಬೇಡಿಕೊಂಡೆ. ಅಣ್ಣನು, ನೋಡು ರೂಪ, ನೀನೀಗ ವಿಧವೆ, ನಿನ್ನನ್ನು ಯಾರು ಮದುವೆಯಾಗಲು ಬಯಸುತ್ತಾರೆ, ಇಂತಹ ವರಗಳೇ ಬರುವುದು. ಸ್ವಲ್ಪ ವಯಸ್ಸು ಹೆಚ್ಚಿರಬಹುದು, ಆದರೆ ಕೋಟ್ಯಾಧಿಪತಿ, ನನಗೆ ಒಂದು ಸ್ವಂತ ಬಿಸ್ನೆಸ್ ಇಟ್ಟುಕೊಡ್ತಾರಂತೆ, ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುವವರು. ಅತ್ತಿಗೇನೆ ಹೇಳಿದ್ದಾಳೆ ನನಗೆ. ನಿನ್ನ ಅತ್ತಿಗೆ ಅವರ ಅಮ್ಮನ ಕೈಯಲ್ಲಿ ನೀನು ಕಷ್ಟ ಬರುವುದಕ್ಕಿಂತ ಈ ಜೀವನವೇ ನಿನಗೆ ಒಳ್ಳೆಯದು ಮಾಡಿತು. ಹೀಗಾಗಿ ಒಪ್ಪಿಕೊಂಡೇ ಹೊರತು ನಿನ್ನ ಅತ್ತಿಗೆ ತೋರಿಸಿದ ಬಿಸ್ನೆಸ್ ಆಸೆಗಲ್ಲಮ್ಮ. ನೀನು ಎಷ್ಟು ಅಂತ ಈ ಮುಂಡೆ ಸೂಳೆ ಎಂಬ ಪಟ್ಟ ಕಟ್ಕೊಳ್ತೀಯ, ಸುಮಂಗಲಿಯಾಗಿ ಬದುಕಬೇಕು, ಅದೇ ನನ್ನ ಆಸೆ ಕಣಮ್ಮ ಎಂದನು. ನನಗೆ ಏನು ಹೇಳಬೇಕೆಂದು ತೋಚಲಿಲ್ಲ. ಮದುವೆಯೂ ಆಯಿತು. ತಪ್ಪು ತಪ್ಪು, ಅತ್ತಿಗೆಯು ಹಣಕ್ಕಾಗಿ ನನ್ನನ್ನು ಮಾರಿಬಿಟ್ಟಳು ಎಂದರೆ ಸರಿಯಾದೀತು. ನಾನು ಮದುವೆಯಾದ ಈ ಮುದುಕನ ಹೆಸರೇ ರಾಮಲಿಂಗ. ರಾಮಲಿಂಗ ಒಬ್ಬ ಬಿಸ್ನೆಸ್ ಮ್ಯಾನ್. ಇದಾಗಲೇ ಮೂರು ಮದುವೆಯಾಗಿದ್ದು, ಮೊದಲನೇ ಹೆಂಡತಿ ತೀರಿ ಹೋದ ನಂತರ ಎರಡು ಮದುವೆಯಾದ. ಆದರೆ ಅವರಿಬ್ಬರು ಓಡಿ ಹೋಗಿದ್ದರು ಎಂದು ಊರಲ್ಲಿ ಹೇಳುತ್ತಿದ್ದರು. ರಾಮಲಿಂಗನೆಂದರೆ ಊರಲ್ಲಿ ಗೌರವ ಇತ್ತು, ಅಂದರೆ ಅದು ಭಯದ ಗೌರವ. ಬಿಸ್ನೆಸ್ ಜೊತೆ ಜೊತೆಗೆ ರೌಡಿಗಿರಿ ಆತನದ್ದು ಆಗಿತ್ತು. ಮದುವೆಯಾಗಿ ಮನೆಗೆ ಹೋದಾಗ ಅರಮನೆಯಂತಹ ದೊಡ್ಡ ಮನೆ, ಆದರೆ ಒಂದೇ ಒಂದು ಹೆಣ್ಣು ಜೀವ ಅಲ್ಲಿ ಇರಲಿಲ್ಲ. ಪುರುಷರುಗಳೇ ಕೆಲಸಕ್ಕೆ ಇದ್ದುದು. ಯಾಕೆ ಎಂಬುದೇ ಪ್ರಶ್ನೆಯಾಗಿತ್ತು. ನನ್ನ ಮದುವೆಯಾದ ನಂತರ ಅಡಿಗೆ ಕೆಲಸವನ್ನ ಮತ್ತು ಮನೆ ಕೆಲಸವನ್ನ ನಾನು ಮಾಡಿದೆ. ಹೊರ ಕೆಲಸಕ್ಕೆ ಮಾತ್ರ ಜನಗಳನ್ನ ಇಟ್ಟುಕೊಂಡಿದ್ದರು.
ಈ ಮದುವೆಯ ನಂತರ ಹುಟ್ಟಿಕೊಂಡಿತ್ತು ನನ್ನ ನರಕದ ಜೀವನ. ಮದುವೆಯ ಮೊದಲ ದಿನವೇ ವಿಪರೀತವಾಗಿ ಕುಡಿದ ಆತನು ಅಡಿಗೆ ಮನೆಯಲ್ಲಿದ್ದ ನನ್ನನ್ನು ಎಳೆದುಕೊಂಡು ರೂಮಿಗೆ ಹೋದನು. ಕೇಳುವವರು ಯಾರೂ ಇರಲಿಲ್ಲ. ನಾನು ಬೇಡ ಬೇಡವೆಂದರೂ ಕೇಳದೆ ಅಂದು ರಾತ್ರಿ ನನ್ನ ಮೇಲೆ ಅತ್ಯಾಚಾರವೇ ನಡೆದು ಹೋಯಿತು. ಮೈಯೆಲ್ಲ ಗಾಯಗಳು. ಮರುದಿನ ಎದ್ದು ನಡೆಯಲು ಆಗದ ಪರಿಸ್ಥಿತಿ ನನ್ನದು. ಪ್ರತಿದಿನಾಲೂ ಇದೇ ಆಗಿತ್ತು. ನಾನು ಈ ನರಕದಲ್ಲಿ ಬೆಂದು ಬಾಡಿ ಹೋದ ಹೂವಾದೆ. ನನಗೆ ಹೊರ ಪ್ರಪಂಚವನ್ನ ನೋಡುವ ಅವಕಾಶವೂ ಇರಲಿಲ್ಲ. ಈ ಮುದುಕನ ಜೊತೆ, ತಪ್ಪು ತಪ್ಪು, ಈ ಕಾಮುಕನ ಜೊತೆ ಅಂದರೆ ಸರಿಯಾದೀತು. ಆತನ ಜೊತೆ ಮಾತ್ರ ಹೊರ ಹೋಗಲು ಅವಕಾಶ. ಎಲ್ಲರೂ ಅಮ್ಮೋರೆ ಅಮ್ಮೋರೆ ಏನು ಹೇಳಿ ಎಂದು ಗೌರವದಿಂದ ಕೇಳುತ್ತಿದ್ದರು ಅವನ ಜೊತೆ ಹೋದಾಗ. ಆದರೆ ನನಗೆ ಈ ಹಣ, ಸಂಪತ್ತು, ಸವಲತ್ತು ಯಾವುದೂ ದೊಡ್ಡದು ಎನಿಸಲಿಲ್ಲ. ಬದಲಾಗಿ ಒಂದು ನೆಮ್ಮದಿಯ ಜೀವನ ಬೇಕಿತ್ತು. ಅದೊಂದು ರಾತ್ರಿ ರಾಮಲಿಂಗ ಅವನ ಗೆಳೆಯರ ಜೊತೆ ಬಂದಿದ್ದ. ಇಬ್ಬರೂ ಗೆಳೆಯರಿದ್ದರು. ವಿಪರೀತವಾಗಿ ಕುಡಿಯುತ್ತಾ ಹೊರಗಡೆ ತೋಟದ ಬಳಿ ಇದ್ದರು. ರಾಮಲಿಂಗ ನನ್ನಲ್ಲಿ ತಿನ್ನಲು ಚಿಕನ್ ಫ್ರೈ ಮಾಡಿ ತರಲು ಹೇಳಿದನು. ಹಾಗಾಗಿ ಮಾಡಿಕೊಡಲೆಂದು ಹೋದೆ. ಆಗ ಅವನ ಗೆಳೆಯರಿಬ್ಬರು, ಯಾರಿದು ಹೊಸ ಮಾಲ್, ತುಂಬ ಚೆನ್ನಾಗಿದೆ, ಒಮ್ಮೆ ನಮಗೂ ಸಿಗಬಹುದಾ ಅಂದರು. ಇದು ಎಷ್ಟನೇ ಹೆಂಡತಿ ಹೇಳೇ ಇಲ್ಲ ನೀನು ಅಂದರು. ಆಗ ರಾಮಲಿಂಗ, ಒಂದು ವಾರವಷ್ಟೇ ಆಯಿತು, ಹೊಸ ಚಿಕ್ಕ ಹುಡುಗಿ ಅಲ್ವಾ, ಅದಕ್ಕೇನೆ ನಿಮ್ಮ ಕರೆದಿರೋದು ಅಂತ ಹೇಳಿದನು. ಗಂಡನಾಗಿ ಕಪಾಳಕ್ಕೆ ಬಾರಿಸಿ ಕಳುಹಿಸುವ ಬದಲು ಈ ರೀತಿ ಹೇಳಿದ್ದು ನನಗೆ ಸಿಟ್ಟು ತರಿಸಿತು. ಆದರೆ ನನಗೀಗ ಒಂದು ಅರ್ಥವಾಗಿತ್ತು. ರಾಮಲಿಂಗ ಮದುವೆ ಎಂಬ ಹೆಸರಲ್ಲಿ ಆತನ ಕಾಮವನ್ನಷ್ಟೇ ತೀರಿಸಿಕೊಳ್ಳುತ್ತಿದ್ದ. ಸಮಾಜಕ್ಕೆ ಹೆಂಡತಿ ಎಂಬ ಪಟ್ಟ ಮಾತ್ರವೆಂಬುದು. ವಿಪರೀತ ಕುಡಿದ ಈ ಇಬ್ಬರು ನನ್ನ ಮೇಲೆ ಬಲಾತ್ಕಾರ ಮಾಡಲು ಮುಂದಾದರು. ಗಂಡ ಎಣಿಸಿಕೊಂಡವ ಕೋಣೆಯಲ್ಲಿ ನನ್ನ ಕೂಡಿ ಹಾಕಿದ. ಆದರೆ ಈಗ ನನ್ನಲ್ಲಿ ಯಾವ ಪತ್ನಿ ಧರ್ಮವೂ ಇರಲಿಲ್ಲ. ನನಗೆ ಬದುಕಲು ಯಾವುದೇ ಉತ್ಸಾಹವಿರಲಿಲ್ಲ. ಹಾಗಾಗಿ ಗಟ್ಟಿ ನಿರ್ಧಾರ ಮಾಡಿ ಕೋಣೆಯಲ್ಲಿದ್ದೆ. ಒಬ್ಬ ರೂಮ್ ಒಳಗೆ ಬಂದಾಗಲೇ ಅಲ್ಲಿ ಕೈಗೆ ಸಿಕ್ಕ ನೀರಿನ ಗಾಜಿನ ಬಾಟಲಿಯಲ್ಲಿ ತಲೆಗೆ ಹೊಡೆದೆ. ಅಲ್ಲಿಯೇ ಬಿದ್ದು ಬಿಟ್ಟ. ಇವನ ಸುಳಿವು ಇಲ್ಲದಾಗ ಮತ್ತೊಬ್ಬ ನೋಡಲು ಬಂದ. ಇವನಿಗೂನು ಅದೇ ಏಟು ನೀಡಿ ಮುಗಿಸಿದೆ. ನನ್ನಲ್ಲಿದ್ದ ಅಷ್ಟೂ ಸಿಟ್ಟು ಹೊಡೆತದಲ್ಲಿ ಗೊತ್ತಾಗುತ್ತಿತ್ತು. ರಾಮಲಿಂಗ ಇವರನ್ನ ಹುಡುಕುತ್ತಾ ಬಂದಾಗ ಕೋಣೆಯೊಳಗೆ ದೂಡಿ ಹೊರಬಂದು ಬಾಗಿಲು ಹಾಕಿಕೊಂಡೆ. ಹೋಗೋಕೆ ಮುಂದಿನ ದಾರಿ ಇಲ್ಲ, ಬದುಕಲು ಯಾವುದೇ ಭರವಸೆ ಇಲ್ಲ. ಮಾನಸಿಕವಾಗಿ ನೊಂದಿದ್ದ ನನಗೆ ಈ ಜೀವನ ಇನ್ನೂ ಸಾಕೆನಿಸಿತು. ಗಾರ್ಡನ್ಗೆ ಇಟ್ಟಿದ್ದಂತಹ ಇಲಿವಿಷವನ್ನು ತೆಗೆದು ಊಟದಲ್ಲಿ ಬೆರೆಸಿ ಸಾಯಲು ಮುಂದಾದೆ. ಇನ್ನೇನು, ಎಲ್ಲವೂ ಮುಗಿದು ಹೋಗಿತ್ತು. ತಿನ್ನಲೆಂದು ಹೊರಟೆ. ಆಗ ಮಾಡಿಯಿಂದ ಎರಡು ಹುಡುಗರು ಓಡಿ ಬಂದು ಅನ್ನವನ್ನ ಚೆಲ್ಲಿದರು. ನಾನು ಯಾರು ಇವರು ಎಂದು ಆಶ್ಚರ್ಯಕ್ಕೆ ಒಳಗಾದೆ. ಕಳ್ಳರು ಎಂದುಕೊಂಡೆ. ಆದರೆ ಬಂದವರೇ, ನಾನು ಪಕ್ಕದ ಮನೆ ವಕೀಲರ ಮಗ ಸುರೇಶ್, ಇದು ನನ್ನ ಗೆಳೆಯ ಅಂದನು. ನಾನು ಕೇಳಿದೆ, ಈ ಹೊತ್ತಿನಲ್ಲಿ ಯಾಕೆ ಇಲ್ಲಿ ಬಂದಿರುವಿರಿ ಎಂದು. ಅದಕ್ಕೆ ಅವರೇಳಿದರು, ನಮಗೆ ಗೊತ್ತು ನಿಮಗಾಗುತ್ತಿರುವ ಎಲ್ಲ ಹಿಂಸೆಯೂ ಎಂದು. ನನಗೆ ಏನೂ ಅರ್ಥವಾಗದೆ ಕೇಳಿದೆ, ಹೇಗೆ ಏನು ಅಂತ. ಸುರೇಶ ಹೇಳಿದ, ಈ ರಾಮಲಿಂಗ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿರುವುದರಿಂದ ಯಾರೂ ಈತ ಮಾಡುವ ಅನ್ಯಾಯವನ್ನ ಕೇಳುತ್ತಿಲ್ಲ. ಮೊದಲನೇ ಹೆಂಡತಿ ಶಾಂತಮ್ಮ ಇದ್ದಾಗ ಎಲ್ಲವೂ ಸರಿಯಿತ್ತು. ಆದರೆ ಅವರನ್ನು ಈ ಪಾಪಿ ಕೊಂದಿದ್ದ.
ಆದರೆ ಈ ಕೊಲೆಯನ್ನ ಮರೆಮಾಚಿದ್ದ. ಅನಂತರ ಎರಡು ಮದುವೆಯಾದ. ಪ್ರತಿ ದಿನಾಲೂ ಆ ಅಕ್ಕಂದಿರು ಅನುಭವಿಸುತ್ತಿದ್ದ ನೋವು ನಮಗೇ ತಿಳಿದಿದೆ. ಅವರುಗಳ ಕೂಗು ಕಿರುಚಾಟ ಕೇಳುತ್ತಿದ್ದವು. ಆದರೆ ಒಂದೆರಡು ವರ್ಷವಾದ ನಂತರ ಕಾಣೆಯಾಗಿದ್ದಾರೆ ಎಂದು ಈತ ಹೇಳುತ್ತಿದ್ದಾನೆ. ಆದರೆ ಅವರು ನಿಜವಾಗಿಯೂ ಓಡಿ ಹೋಗಿರುತ್ತಾರೋ ಎಂಬುದು ಅನುಮಾನ. ಗೆಳೆಯರ ಕರೆಸಿ ಹೆಂಡತಿ ಎಂಬಾಕೆಯ ಮೇಲೆ ಅತ್ಯಾಚಾರ ಮಾಡಿಸುವುದು ಎಷ್ಟು ಸರಿ? ನೀವಿನ್ನೂ ಚಿಕ್ಕ ವಯಸ್ಸಿನವರು, ಯಾಕೆ ಇಂತಹ ಮುದುಕನನ್ನ ಮದುವೆಯಾಗಿದ್ದೀರಿ? ಹಣದ ಆಸೆಗೇನಾ ಎಂದ. ನಾನು ಇಲ್ಲ ಇಲ್ಲ ಎಂದು ನನ್ನ ಜೀವನದಲ್ಲಿ ನಡೆದ ಎಲ್ಲ ಘಟನೆಯನ್ನ ಹಂಚಿಕೊಂಡೆ. ಆಗ ಅವನು ಇಂತಹ ನೀಚ ವ್ಯಕ್ತಿಗಳು ಜೀವಿಸಲೇಬಾರದು ಎಂದ. ಆದರೆ ನನಗೆ ಅನುಮಾನ, ಈ ವಿಷಯವೆಲ್ಲ ಇವನಿಗೆ ಹೇಗೆ ತಿಳಿದಿದೆ ಎಂಬುದು. ಆಗಲೇ ಅವನು, ನಾನು ಈ ಮನೆ ಸುತ್ತ ರಾತ್ರಿಯಾದಾಗ ಬಂದು ಹೋಗುತ್ತೇನೆ, ನಿಮ್ಮ ಮೇಲೆ ನಡೆಯುವ ಚಿತ್ರಹಿಂಸೆಯನ್ನು ನೋಡಿದ್ದೇನೆ, ಜೊತೆಗೆ ಇಲ್ಲಿ ಸಿ ಸಿ ಟಿ ವಿಗಳನ್ನು ನಾನು ಅಳವಡಿಸಿ ಹೋಗುತ್ತೇನೆ. ಸರಿಯಾದ ಸಾಕ್ಷಿ ಆಧಾರ ಸಿಕ್ಕಿದ ಮೇಲೆ ತಂದೆ ಕೇಸ್ ಮಾಡಲು ನಿರ್ಧರಿಸಿದ್ದಾರೆ, ನೀವು ಅಲ್ಲಿಯವರೆಗೆ ಹೇಗಾದರೂ ಸಹಿಸಿಕೊಂಡು ಬದುಕಬೇಕು ಎಂದು ಹೇಳಿದ್ದ. ಅವನ ಮಾತುಗಳು ನನಗೆ ಭರವಸೆಯನ್ನು ನೀಡಿತ್ತು. ಆದರೆ ಪ್ರತಿದಿನ ಕುಡಿದ ಅಮಲ್ನಲ್ಲಿ ಆತ ನನ್ನನ್ನು ಅನುಭವಿಸುತ್ತಿದ್ದದ್ದು ನನ್ನಿಂದ ತಡೆದುಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲ. ಇದಕ್ಕೂ ಉಪಾಯವನ್ನ ಸುರೇಶನು ನೀಡಿದ್ದ. ಆತ ನಿದ್ರೆ ಮಾತ್ರೆಗಳನ್ನು ತಂದಿದ್ದ. ಬಂದವನೇ ಫ್ರಿಜ್ಜಲ್ಲಿದ್ದ ಎಲ್ಲ ವಿಸ್ಕಿ ಬಾಟಲ್ಗೂ ಎರಡು ಎರಡು ಮಾತ್ರೆ ಹಾಕಿಬಿಟ್ಟ. ನಾಳೆ ಸಿಗುತ್ತೇನೆ ಎಂದು ಗೆಳೆಯನ ಜೊತೆ ಹೋದನು. ಮರುದಿನ ಬೆಳಿಗ್ಗೆ ಆಯಿತು. ಮೂರೂ ಕುಡುಕರು ಕೋಣೆಯಲ್ಲಿದ್ದರು. ಬಾಗಿಲು ತೆರೆದು ಬಿಟ್ಟೆ. ಮೂರೂ ಕುಡುಕರು ಗಾಯಗಳೊಂದಿಗೆ ಒಂದು ಮಾತು ಹೇಳದೆ ಹೊರಟರು. ಅಂದು ರಾತ್ರಿ ರಾಮಲಿಂಗ ಮತ್ತೆ ಬಂದವನೇ ವಿಪರೀತ ಕುಡಿದ. ನನ್ನ ಬಳಿ ಬಂದನು. ನನಗೆ ಆ ಕ್ಷಣ ಅನಿಸಿತು ನಿದ್ರೆಯ ಮಾತ್ರೆ ಕೆಲಸ ಮಾಡುತ್ತಿಲ್ಲವೇನೋ ಎಂದು. ಆದರೆ ಎಳೆದುಕೊಂಡು ಹೋಗಿ ಕೋಣೆಯಲ್ಲಿ ನನ್ನನ್ನು ಹಾಕುವಷ್ಟರಲ್ಲಿ ಅಲ್ಲೇ ಬಿದ್ದು ಬಿಟ್ಟ. ಆತನನ್ನು ಕೋಣೆಯ ಒಳಗೆ ಹಾಕಿ ಕೂಡಿ ಹಾಕಿದೆ. ಈಗ ಸುರೇಶ್ ಬಂದವನು. ನಾನು ಅವನ ಪರಿಚಯ ಹೀಗೆ ಮುಂದುವರಿಯಿತು. ನನ್ನ ಎಲ್ಲ ಕಷ್ಟಗಳಿಗೂ ಆತ ಸ್ಪಂದಿಸಿದ. ಈ ಆತ್ಮೀಯತೆಯಾದರೂ ಯಾಕೆ ಅವನಿಗೆ ನನ್ನ ಮೇಲೆ ಎಂದು ಅನಿಸಿಬಿಟ್ಟಿತ್ತು. ಆದರೆ ಆತನ ಬೆಂಬಲದಿಂದಾಗಿ ಜೀವನದಲ್ಲಿ ಬದುಕಲು ಅವಕಾಶ ಸಿಕ್ಕಂತಾಯಿತು. ಇಲ್ಲದಿದ್ದರೆ ಅಂದೇ ಮಣ್ಣಲ್ಲಿ ಮಣ್ಣಾಗಿ ಹೋಗುತ್ತಿದ್ದೆ. ಆತನೇನೋ ಮಾಡಿ ಮೇಲಿಂದ ಮನೆಗೆ ಬರುತ್ತಿದ್ದ. ಆದರೆ ನನಗೆ ಈ ಸೆಕ್ಯೂರಿಟಿಗಳ ಕಣ್ಣು ತಪ್ಪಿಸಿ ಹೋಗಲು ಅವಕಾಶವಿರಲಿಲ್ಲ. ಹೀಗೆ ಎರಡು ವಾರಗಳು ಕಳೆದವು. ಗಂಡನಿಗೆ ನನ್ನಲ್ಲಿ ಸಂಶಯ ಬರಲು ಆರಂಭವಾಯಿತು. ಕುಡಿದೊಡನೆ ನಾನು ನಿದ್ದೆಗೆ ಜಾರುತ್ತಿದ್ದೇನೆ ಎಂದು ಅವನಿಗೆ ಅರ್ಥವಾಗಿತ್ತು. ನಾನೇ ಏನೋ ಮಾಡಿದ್ದೇನೆ ಎಂದು ಅರಿತ ಅವನು ಆ ದಿನ ರಾತ್ರಿ ಹೊಸದಾಗಿ ಮಾಲ್ ತಂದು ಕುಡಿದಿದ್ದ. ನನ್ನನ್ನು ಬಲಾತ್ಕಾರವಾಗಿ ಕೋಣೆಯಲ್ಲಿ ಹಾಕಿ ನನ್ನ ಮೇಲೆ ಎರಗಿದ. ಅನುಭವಿಸಿದ. ಆತನ ತೀಟೆ ತೀರುವವರೆಗೆ ಅನುಭವಿಸಿದ. ನಾನು ಕಣ್ಣೀರ ಕೋಡಿಯೇ ಹರಿಸಿದೆ. ಕುಡುಕನಿಗೆ ಎಲ್ಲಿಂದ ಬರುತ್ತೆ ಕರುಣೆ? ನನ್ನ ಜೀವನ ಮತ್ತೆ ನರಕದಂತಾಯಿತು. ಅಂದು ಮನೆಗೆ ಕಳ್ಳದಾರಿಯಲ್ಲಿ ಸುರೇಶ್ ಬಂದಿದ್ದು ವಿಷಯ ಗೊತ್ತಾಗಿ ಹೋಗಿದ್ದ. ಮರುದಿನ ಊಟದಲ್ಲಿಯೇ ನಿದ್ದೆ ಮಾತ್ರೆ ಬೆರೆಸಿ ನೀಡಿದೆ. ಅಂದು ರಾತ್ರಿ ಸುರೇಶ್ ಬಂದ.
ನಾನು ಹೇಳಿದೆ, ನೀನಿನ್ನೂ ಬರುವುದು ಬೇಡ, ಇವನಿಗೆ ವಿಷಯ ತಿಳಿದರೆ ನಿನ್ನನ್ನು ಸದ್ದಿಲ್ಲದೆ ಮುಗಿಸ್ಯಾರು, ನಿನ್ನ ಉಪಕಾರಕ್ಕೆ ಧನ್ಯವಾದ ಹೇಳಿದೆ. ಈಗಲೇ ನನ್ನ ಜೀವನ ಇನ್ನೊಂದು ಹಂತಕ್ಕೆ ತಲುಪಿತ್ತು. ನಾನು ಸುರೇಶ್ನಿಂದ ಈ ಮಾತನ್ನ ನಿರೀಕ್ಷಿಸಿ ಇರಲಿಲ್ಲ. ಹದಿನೇಳು ವರ್ಷದ ಹುಡುಗ ಅವನು ನನ್ನ ಮೇಲೆ ಪ್ರೀತಿಯಲ್ಲಿದ್ದ. ನಾನು ನಿನ್ನ ಬಿಟ್ಟು ಹೋಗಲಾರೆ, ನಾನು ಸತ್ತರೂ ಪರವಾಗಿಲ್ಲ, ನಿನ್ನನ್ನು ಈ ನರಕದಿಂದ ಮುಕ್ತಿಗೊಳಿಸದೆ ಹೋಗಲಾರೆ ಎಂದ. ನಾನು ಹೇಳಿದೆ, ಏನು ಹುಚ್ಚರ ಥರ ಮಾತನಾಡುತ್ತಿರುವೆ, ಇಲ್ಲಿಂದ ಸುಮ್ಮನೆ ಹೋದರೆ ಸರಿ, ನನ್ನ ಮೇಲೆ ನಿನಗೆಂತ ಪ್ರೀತಿ, ಇದೆಲ್ಲ ಆಕರ್ಷಣೆ, ಪ್ರೀತಿಯೂ ಇಲ್ಲ ಮನ್ನೂ ಇಲ್ಲ ಅಂದೆ. ಆದರೆ ಆತ ಇದನ್ನು ಒಪ್ಪಲೇ ಇಲ್ಲ. ನಿಜವಾಗಿಯೂ ನಾನು ನಿನ್ನ ಪ್ರೀತಿನ ಬಯಸುತ್ತೇನೆ, ನಿನ್ನನ್ನು ಮದುವೆಯಾಗಿ ಚೆನ್ನಾಗಿ ನೋಡಿಕೊಳ್ಳುತ್ತೇನೆ, ಓಡಿ ಹೋಗುವ ಅಂದ. ನಾನು ಹೇಳಿದೆ, ಈ ವಯಸ್ಸಿನಲ್ಲಿ ನಿನಗೆ ಮದುವೆನಾ, ಪ್ಲೀಸ್ ನನ್ನ ತಲೆ ತಿನ್ನಬೇಡ, ಹೋಗು, ಏನಿದ್ದರೂ ನಾಳೆ ಮಾತನಾಡುವ ಎಂದೆ. ಇದು ನನ್ನ ಮೇಲಿನ ನಿನಗಿರುವ ಕನಿಕರ, ಅದು ಪ್ರೀತಿ ಅಲ್ಲವೆಂದು ಬುದ್ಧಿ ಹೇಳಿ ಕಳಿಸಿದೆ. ಮರುದಿನ ರಾತ್ರಿ ಗಂಡ ಕುಡಿದ ಅಮಲ್ನಲ್ಲಿ ನಿದ್ದೆಗೆ ಜಾರಿದ್ದ. ಆದರೆ ಮನಸ್ಸು ಸುರೇಶ್ ಬರಲಿ ಎಂದು ಕಾಯುತ್ತಿತ್ತು. ಎದುರಲ್ಲಿ ಮಾತ್ರ ಅದನ್ನು ತೋರಿಸುತ್ತಿರಲಿಲ್ಲ. ಅಂದು ರಾತ್ರಿ ಬಂದವನೇ ಬಿಗಿದಪ್ಪಿಕೊಂಡು, ಬಾ ಹೋಗಿಬಿಡುವ, ಎಲ್ಲಾದರೂ ದೂರ ಹೋಗಿ ಬದುಕಲು ಕಟ್ಟಿಕೊಳ್ಳುವ ಎಂದ. ನನಗೆ ಏನು ಹೇಳಬೇಕು ಏನು ಮಾಡಬೇಕೆಂದು ತಿಳಿಯಲಿಲ್ಲ. ಈ ನರಕದಲ್ಲಿ ಬದುಕುವುದಕ್ಕಿಂತ ಅವರ ಜೊತೆ ಹೋಗುವುದು ಮೇಲೆನಿಸಿತು. ಆದರೆ ಈ ಸಮಾಜ ನನ್ನನ್ನು ಏನು ಹೇಳಿತು ಎಂಬ ಭಯ. ಆದರೆ ಸಮಾಜ ಏನು ಮಾಡಿದರೂ ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮನ್ನು ಜರಿಯುತ್ತಲೇ ಇರುತ್ತೆ. ಆದರೆ ಓಡಿ ಹೋಗುವುದು ಸುಲಭದ ಮಾತೆ? ಈ ನರರಕ್ಕಸನಿಂದ ತಪ್ಪಿಸಿಕೊಳ್ಳುವುದು ಸುಲಭದ ಮಾತಲ್ಲ. ಎಷ್ಟು ರೌಡಿಗಳ ಮಾಡೋ ಈತನು ನನ್ನನ್ನು ಜೀವಂತ ಬಿಡುವನೇ ಎಂಬ ಭಯ ಬೇರೆ. ಆದರೆ ಧೈರ್ಯದಿಂದಲೇ ಹೇಳಿದೆ, ನಾಳೆ ರಾತ್ರಿ ನಿನ್ನ ಜೊತೆ ಬರಲು ನನಗೆ ಒಪ್ಪಿಗೆ ಇದೆ, ಪ್ರೀತಿಯ ವಿಚಾರ ಆಮೇಲೆ ನೋಡುವ ಅಂದಷ್ಟೇ ಅಂದೆ. ಆದರೆ ನಾವು ಭಾವಿಸಿದ್ದೆಲ್ಲ ತಲೆ ಕೆಳಗಾಗಿತ್ತು. ಅಂದು ರಾಮಲಿಂಗನು ಅಮಲ್ನಲ್ಲಿ ಮಲಗಿದಂತೆ ನಟಿಸಿದ್ದ. ಆತನಿಗೆ ನನ್ನ ಮೇಲೆ ಅನುಮಾನ ಬಂದು ಯಾರೋ ಮನೆಗೆ ಬರುವುದರ ಬಗ್ಗೆ ಸುಳಿವು ಸಿಕ್ಕಿತ್ತು. ಇದನ್ನು ತಿಳಿಯಲು ಈ ರೀತಿ ನಾಟಕ ಮಾಡಿದ್ದ. ಅಂದು ರಾತ್ರಿ ನಾನು ಎಲ್ಲ ತಯಾರಿ ಮಾಡಿ ಕೂತಿದ್ದೆ. ಗಂಡನಿಗೆ ನಿದ್ದೆ ಮಾತ್ರೆ ಊಟದಲ್ಲೇ ನೀಡಿದ್ದೆ. ಅದಾದ ಮೇಲೆ ರಾಮಲಿಂಗ ಮಲಗಿದ್ದ. ಸುರೇಶ್ ಹನ್ನೆರಡು ಗಂಟೆಗಷ್ಟೇ ಮನೆಗೆ ಬಂದಿದ್ದ. ಇನ್ನೇನು ಅವನು ಬಂದೊಡನೆ ನಾನು ಅವನ ಜೊತೆ ಹೋಗಬೇಕಿತ್ತು. ಸುರೇಶ್ ಬಂದಾಗ ಮಲಗಿದ್ದ ರಾಮಲಿಂಗ ಎದ್ದು ಬಂದ. ಬಂದವನೇ, ಓಹೋ ಗಂಡ ನಾನಿರುವಾಗ ಇನ್ನೊಬ್ಬನ ಜೊತೆ ಚಕ್ಕಂದ ಆಡ್ತೀಯ, ಈಗ ಓಡಿ ಹೋಗಲು ನೋಡ್ತಾ ಇದ್ದೀಯ, ಮೂರು ಹೆಂಡತಿಯರನ್ನ ಕೊಂದ ನನಗೆ ನೀನು ಯಾವ ಲೆಕ್ಕ, ಇನ್ನೇನು ಒಂದು ವರ್ಷದಲ್ಲಿ ಸಾಯೋಳು ಇದ್ಯಾ, ಪರವಾಗಿಲ್ಲ, ನಿನ್ನ ಪ್ರಿಯಕರನ ಜೊತೆ, ಸಾರಿ ಸಾರಿ ಕಳ್ಳ ಪ್ರಿಯಕರನ ಜೊತೆ ಈಗಲೇ ಸತ್ತು ಹೋಗು ಎಂದನು. ನಾನು ಸುರೇಶ್ನ ಉಳಿಸುವ ಸಲುವಾಗಿ ಕಾಲಿಗೆ ಬಿದ್ದು ಕೇಳ್ತೀನಿ, ನನ್ನನ್ನು ಏನು ಬೇಕಾದರೂ ಮಾಡಿ, ಆದರೆ ಅವನು ಇನ್ನೂ ಚಿಕ್ಕ ಹುಡುಗ, ಅವನಿಗೆ ಏನೂ ತಿಳಿದಿಲ್ಲ, ಬಿಟ್ಟು ಬಿಡಿ ಅವನನ್ನು ಎಂದು ಬೇಡಿಕೊಂಡೆ. ಆಗ ರಾಮಲಿಂಗ, ಹೋ ಕಳ್ಳ ಪ್ರಿಯಕರ ಎಂದರೆ ಇಷ್ಟೊಂದು ಪ್ರೀತಿಯ, ನಿನ್ನ ಕಣ್ಣ ಮುಂದೇನೆ ಅವನನ್ನು ಕೊಂದು ಹಾಕುತ್ತೇನೆಂದು ಎಳೆದು ತೋಟಕ್ಕೆ ಕರೆದುಕೊಂಡು ಹೋದ.
ಸುರೇಶ್ ಮತ್ತು ರಾಮಲಿಂಗನ ನಡುವೆ ಜಗಳವೇ ನಡೆದು ಹೋಯಿತು. ಇನ್ನೇನು ರಾಮಲಿಂಗನು ಸುರೇಶನ ತಲೆಗೆ ಬಲವಾಗಿ ಬಡಿದು ಕೊಲ್ಲಲು ಪ್ರಯತ್ನಿಸುತ್ತಿರುವಾಗ ನನಗೆ ಬೇರೆ ದಾರಿ ಇಲ್ಲದೆ ಅಲ್ಲಿದ್ದ ದೊಡ್ಡ ಸುತ್ತಿಗೆಯಿಂದ ಹಿಂದಿನಿಂದ ಹೋಗಿ ರಾಮಲಿಂಗನ ತಲೆಗೆ ಬಡಿದು ಬಿಟ್ಟೆ. ರಾಮಲಿಂಗ ಬಿದ್ದು ಬಿಟ್ಟ. ಸುರೇಶ್ ಎಂದು ಕೈಕೊಟ್ಟು ಎಬ್ಬಿಸಿದೆ. ರಾಮಲಿಂಗನನ್ನ ಮುಟ್ಟಿ ನೋಡಿದಾಗ ಪ್ರಾಣ ಪಕ್ಷಿಯೇ ಆರಿ ಹೋಗಿತ್ತು. ನನ್ನಿಂದ ಕೊಲೆಯೇ ನಡೆದು ಹೋಗಿತ್ತು. ಆದರೆ ಏನು ಮಾಡಲಿ, ಒಬ್ಬ ಕೆಟ್ಟ ವ್ಯಕ್ತಿಯನ್ನ ಕೊಂದಿದ್ದೆ ನಾನು. ಪೊಲೀಸರಿಗೆ ಹೇಳಿ ಕೊಲೆಗೆ ಶಿಕ್ಷೆಯನ್ನು ಪಡೆಯಲು ಸಿದ್ಧವಿದ್ದೆ. ಆದರೆ ಸುರೇಶ್ ಇದನ್ನ ಒಪ್ಪಿಕೊಳ್ಳಲಿಲ್ಲ. ನೀನು ಏನು ತಪ್ಪು ಮಾಡಿಲ್ಲ, ನೀನ್ಯಾಕೆ ಶಿಕ್ಷೆ ಅನುಭವಿಸಬೇಕು? ಒಬ್ಬ ಕೆಟ್ಟ ವ್ಯಕ್ತಿಯನ್ನ ಸಾಯಿಸಿದ್ದೀಯ, ಇಂತಹ ನೀಚ ಹಣದರ್ಪ ಹಿಡಿದ ರಾಕ್ಷಸರು ಸಾಯುವುದೇ ಸರಿ ಎಂದನು. ಆದರೆ ಕಾನೂನಿನ ಎದುರಿಗೆ ನಾನು ಒಬ್ಬಳು ಕೊಲೆಗಡುಕಿ. ಅಂತೂ ಆ ಕ್ಷಣದಲ್ಲಿ ಸುರೇಶ್ ಹೇಳಿದ ಹಾಗೆ ರಾಮಲಿಂಗನ ಶವವನ್ನು ಪೆಟ್ರೋಲ್ ಹಚ್ಚಿ ಬೂದಿ ಮಾಡಿ ಮಣ್ಣಿನ ಒಳಗೆ ಊತು ಬಿಟ್ಟೆವು. ಮನೆಯನ್ನೆಲ್ಲ ಒರೆಸಿ ಕ್ಲೀನ್ ಮಾಡಿ ಎಲ್ಲ ಸಾಕ್ಷಿಯನ್ನ ನಾಶಪಡಿಸಿದೆವು. ಮರುದಿನ ಸುರೇಶ್ ಹೇಳಿದಂತೆ ಗಂಡ ಕಾಣೆಯಾಗಿದ್ದಾನೆ ಎಂದು ಕಂಪ್ಲೇಂಟ್ ಕೊಟ್ಟೆವು. ವಿಚಾರಣೆಯು ಹೀಗೆಯೇ ಮುಂದುವರಿಯಿತು. ಇನ್ನೇನು ಕೇಸು ಸ್ಟಾಪ್ ಆಗುತ್ತೆ ಅಂದ್ಕೊಂಡೆವು. ಒಂದು ತಿಂಗಳು ಕಳೆಯಿತು. ಆದರೆ ಪೊಲೀಸರು ನನ್ನ ಹುಡುಕಿ ಮನೆಗೆ ಬಂದರು. ಜೊತೆಗೆ ಪೊಲೀಸ್ ನಾಯಿ. ರಾಮಲಿಂಗ ದೇಹ ಸುಟ್ಟು ಬೂದಿಯನ್ನ ಮನೆಯ ತೋಟದಲ್ಲಿಯೇ ಬೂದಿ ಮಾಡಿಟ್ಟಿದ್ದೆವು. ಪೊಲೀಸರಿಗೆ ವಿಷಯ ತಿಳಿದಿತ್ತು. ನಿಜ ಹೇಳುವುದೇ ಮುಂದಿನ ದಾರಿಯಾಗಿತ್ತು. ನಿಜವನ್ನ ಹೇಳಿದೆ. ಅದಾಗಲೇ ಪೊಲೀಸ್ ನಾಯಿ ರಾಮಲಿಂಗನ ದೇಹದ ಸ್ಥಳವನ್ನ ಕಂಡುಹಿಡಿದಿತ್ತು. ಮೂಳೆಗಳನ್ನು ಹೊರತೆಗೆಯಲಾಯಿತು. ಎಲ್ಲ ತಪ್ಪನ್ನ ನಾನೇ ಮಾಡಿದ್ದು ಎಂದು ಒಪ್ಪಿಕೊಂಡೆ. ಸುರೇಶ್ ಈ ಕೇಸಿಂದ ಪಾರು ಮಾಡಿದೆ. ಕಾನೂನಿನ ಮುಂದೆ ಸಾಕ್ಷಿನಾಶವಾದರೂ ಯಾರೂ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಪೊಲೀಸರು ಹುಡುಕಿ ಬಂದು ಬಿಡುತ್ತಾರೆ ಅನ್ನುವುದೇ ನಿಜ. ಸುರೇಶನ ಅಪ್ಪ ನನ್ನ ಪರವಾಗಿ ಕೋರ್ಟಿನಲ್ಲಿ ವಾದ ಮಂಡಿಸಿದರು. ನನಗೆ ಹತ್ತು ವರ್ಷಗಳ ಕಾಲ ಜೈಲು ಶಿಕ್ಷೆಯಾಯಿತು. ಈ ನಡುವೆ ಪ್ರತಿ ತಿಂಗಳು ಸುರೇಶ್ ನನ್ನನ್ನು ನೋಡಲು ಬರುತ್ತಿದ್ದ. ಎಂ ಬಿ ಎ ಶಿಕ್ಷಣಕ್ಕೂ ಸೇರಿದ್ದ. ಈಗ ಆತನ ಜೀವನದ ಪ್ರತಿಯೊಂದು ವಿಷಯವನ್ನ ನನ್ನ ಬಳಿ ತಪ್ಪದೆ ಹೇಳಿಕೊಳ್ಳುತ್ತಿದ್ದ. ಅವನ ತಂದೆ ತಾಯಿಗೆ ಅವನ ಖುಷಿಯೇ ಅವರ ಖುಷಿಯೂ ಆಗಿತ್ತು. ಇನ್ನು ಜೈಲು ಜೀವನವೆಂಬುದು ಸುಲಭದ ಮಾತೇನಲ್ಲ, ಅದೊಂದು ನರಕ. ಆದರೂ ದೇಹಕ್ಕೆ ನೆಮ್ಮದಿಯಿತ್ತು. ಆದರೆ ಪ್ರತಿಯೊಂದು ಕೈದಿಗಳ ಜೀವನವು ಒಂದೊಂದು ಕಥೆಯನ್ನ ಹೇಳುತ್ತಿತ್ತು. ಅವರ ಜೀವನಕ್ಕೆ ಹೋಲಿಸಿದಾಗ ನನ್ನ ಜೀವನದ ಕಷ್ಟಗಳು ಏನೂ ಇಲ್ಲ ಅನಿಸುತ್ತಿತ್ತು. ಹೀಗೆ ಸುರೇಶ್ ಎಂ ಬಿ ಎ ಮುಗಿಸಿ ಜಾಬ್ ಒಂದನ್ನು ಪಡೆದ. ಈಗ ಅವನಿಗೆ ಇಪ್ಪತ್ತೈದು ವರ್ಷ ವಯಸ್ಸಾಗಿತ್ತು. ಮದುವೆ ಮಾಡಿಕೋ ಎಂದು ಪ್ರತಿ ಬಾರಿಯೂ ನಾ ಹೇಳುತ್ತಿದ್ದೆ. ಆದರೆ ಅವ ಕೇಳಿಯೂ ಕೇಳಿಸದಂತೆ ನಟಿಸಿ ಹೋಗುತ್ತಿದ್ದ. ಅವನಿಗೆ ಈಗಲೂ ನನ್ನನ್ನು ಮದುವೆಯಾಗುವ ಯೋಚನೆ ಇರಲ್ಲ ಎಂದು ನಾನು ಭಾವಿಸಿದ್ದೆ. ನನಗೆ ಮೂವತ್ತೊಂದು ವರ್ಷ ವಯಸ್ಸಾಯಿತು. ಹತ್ತು ವರ್ಷದ ಜೈಲಿನ ಅವಧಿಯೂ ಮುಗಿಯಿತು. ಸುರೇಶ್ನಿಗೆ ಇಪ್ಪತ್ತೇಳು ವರ್ಷ ವಯಸ್ಸಾಗಿತ್ತು. ಜೈಲಿನಿಂದ ಹೊರಬಂದೆ. ಸುರೇಶ್, ಅವನ ಅಮ್ಮ ಅಪ್ಪ ನನಗಾಗಿ ಹೊರಗಡೆ ಕಾಯುತ್ತಿದ್ದರು. ಇನ್ನೇನು ಮುಂದಿನ ದಾರಿ ಎಂದು ತಿಳಿದಿರಲಿಲ್ಲ. ಅವರಿಗೆ ಕೃತಜ್ಞತೆ ತಿಳಿಸಿ ಅಣ್ಣನ ಹುಡುಕಿಕೊಂಡು ಹೋಗಬೇಕು ಎಂದು ಕೊಂಡೆ. ಆದರೆ ಪಕ್ಕಕ್ಕೆ ಬಂದವರೇ, ರೂಪ ನಮ್ಮ ಮನೆ ಬೆಳಗೋಕೆ ಬರ್ತೀಯಮ್ಮ ಎಂದು ಅತ್ತೆ ಮಾವ. ಸುರೇಶ್ ಅಲ್ಲೇ ನಿಂತಿದ್ದ. ನಾ ಏನು ಹೇಳಬೇಕು ತೋಚಲಿಲ್ಲ. ಸುರೇಶ್ ಹೇಳಿದ, ಹೀಗೆ ಹೇಳು, ಇದು ಆಕರ್ಷಣೆನಾ ಹುಚ್ಚುತನಾನ? ಇಲ್ಲ ತಾನೆ? ಈಗ ನೋಡು, ವೆಲ್ ಸೆಟ್ಲ್ ಆಗಿರುವ ನನ್ನನ್ನು ಮದುವೆ ಆಗ್ತಿ ತಾನೆ? ನನಗೆ ವಯಸ್ಸು ಕೂಡ ಇಪ್ಪತ್ತೇಳು ಆಗಿದೆ, ಸಾಕಲ್ವ ಎಂದು ಕೇಳಿದ. ನನಗಾಗಿ ಆತ ಕಾದಿದ್ದು ಅಚ್ಚರಿಯೇ ಎನಿಸಿತು. ದೇವರೇ ನನಗೆ ಒಂದು ಒಳ್ಳೆಯ ಜೀವನ ಕೊಟ್ಟಾಗ ನಾನು ಯಾಕೆ ಬೇಡ ಎನ್ನಲಿ? ಆತನ ಪ್ರೀತಿನ ಒಪ್ಪಿಕೊಂಡೆ. ಅವರ ಮನೆಗೂ ಹೋದೆ. ಒಂದೊಳ್ಳೆ ದಿನ ನೋಡಿ ಮದುವೆ ನಿಶ್ಚಯ ಮಾಡಿದರು. ಆದರೆ ನನಗೆ ಅಣ್ಣ ಅತ್ತಿಗೆ ಇದ್ದು ಯಾರಿಲ್ಲದ ಹಾಗೆ ನಾ ನಿಂತಿದ್ದೆ. ಆಗ ಸುರೇಶ್ ಕೇಳಿದ, ಯಾಕೆ ಬೇಜಾರು ಎಂದು. ನಾ ಹೇಳಿದೆ, ಮದುವೆಗೆ ಅಣ್ಣ ಅತ್ತಿಗೆನ ಕರೆಯುವನ ಅಂತ. ಆಗ ಅದಕ್ಕೆ ಅವನು ಒಪ್ಪಿಗೆ ನೀಡಿದ. ನಮ್ಮೂರಾದ ಚಂಪಕ ಗ್ರಾಮಕ್ಕೆ ನನ್ನ ಕರೆತಂದ. ನನಗೆ ಅಣ್ಣನ ಮಗ ನೆನಪಾಗಿ ಸುರೇಶ್ ತಿಂಡಿ ತಿನಸು ಕೊಂಡೊಯ್ಯುವ ಅಣ್ಣನ ಮಗ ಇರಬಹುದು ಮನೆಯಲ್ಲಿ ಎಂದೆ. ಹೀಗೆ ಖುಷಿ ಖುಷಿಯಿಂದ ಊರನ್ನು ನೋಡುತ್ತಾ ಅಣ್ಣನ ಮನೆ ತಲುಪಿದೆ. ಮನೆಯಲ್ಲಿ ಮಗು ಒಳಗೆ ಬರೆಯುತ್ತಾ ಇದ್ದ. ಅದು ಭಾನುವಾರ ದಿನ, ಶಾಲೆಗೆ ರಜೆಯಾಗಿತ್ತು. ಅತ್ತಿಗೆ ಒಳಗಿನಿಂದ ಬಂದವರೇ, ರೂಪಮ್ಮ ಬಾ ರೂಪ ಎಂದು ಕರೆದಳು. ಹೇಗಿದ್ದೀಯ, ಚಂದ ಇದ್ದೀಯಾ, ಯಾರು ಈ ಹುಡುಗ ಎಂದರು. ನಾನು ಅತ್ತಿಗೆ ಸರಿತಾಳನ್ನು ನೋಡಿ ಮೌನವಾಗಿ ಬಿಟ್ಟೆ. ಸುಂದರವಾಗಿ ಸುಮಂಗಳಿಯಂತೆ ಕೈತುಂಬ ಬಳೆ, ಹಣೆ ತುಂಬ ಕುಂಕುಮ, ತಲೆ ತುಂಬ ಹೂ ಮುಡಿದಿಟ್ಟಿದ್ದ ನನ್ನ ಅತ್ತಿಗೆ ವಿಧವೆಯ ಥರ ಕಣ್ಣ ಮುಂದೆ ಇದ್ದರು. ಒಂದು ಕ್ಷಣ ಎದ್ದು ನಿಂತು, ಯಾಕೆ ಅತ್ತಿಗೆ ಹುಷಾರಿಲ್ಲವೇ, ಯಾಕೀಗೆ ಇದ್ದೀರಾ, ಅಣ್ಣ ಎಲ್ಲಿ ಎಂದು ಕೇಳಿದೆ. ಅತ್ತಿಗೆಯು ಜೋರಾಗಿ ಅಳತೊಡಗಿದರು. ಆ ಕ್ಷಣ ನನ್ನ ಕಣ್ಣಿಗೆ ಬಿದ್ದಿತ್ತು ಗೋಡೆ ಮೇಲಿದ್ದ ಅಣ್ಣನ ಫೋಟೋ ಜೊತೆ ಹೂವಿನ ಹಾರ. ಮಾತು ಬರದಂತಾಯಿತು. ಏನಾಯಿತು ಅಣ್ಣನಿಗೆ, ಏನಾಯಿತು ಎಂದು ಜೋರಾಗಿ ಕೂಗಿ ಕೇಳಿದೆ. ಅತ್ತಿಗೆಯು, ನೀನು ಮದುವೆಯಾಗಿ ಹೋದ ಎರಡು ವರ್ಷಕ್ಕೆ ಆಕ್ಸಿಡೆಂಟಲ್ಲಿ ಸತ್ತು ಹೋದರಮ್ಮ. ನಿನಗೆ ವಿಷಯ ತಿಳಿಸಲು ನೀನು ಜೈಲಲ್ಲಿ ಇದ್ದೆ. ಅವರ ಈ ವಿಷಯ ನಿನ್ನ ವಕೀಲರಿಗೆ ತಿಳಿಸಿದ್ದೆವು ಎಂದರು. ನಾನು ಸುರೇಶ್ ಮುಖ ನೋಡಿದಾಗ ಹೌದು ತಿಳಿದಿತ್ತು, ಆದರೆ ನೀನು ಜೈಲಲ್ಲಿ ಮತ್ತಷ್ಟು ನರಕ ಅನುಭವಿಸುವುದು ಇಷ್ಟವಾಗದೆ ನಾ ಹೇಳಿಲ್ಲ ಎಂದನು. ಅತ್ತೆಗೆ ನಿಮ್ಮ ಅಮ್ಮ ಎಲ್ಲಿ ಎಂದು ಕೇಳಿದಾಗ ಎರಡು ವರ್ಷದ ಹಿಂದೆ ಜ್ವರ ಬಂದು ಅಸುನೀಗಿದರು. ಆದರೆ ಏನು ಪ್ರಯೋಜನ ಹೇಳಮ್ಮ, ನನಗೆ ನಾಲ್ಕು ಅಣ್ಣಂದಿರು ಇದ್ದರು. ಅವರುಗಳು ಹೆಂಡತಿಯರ ಮಾತುಗಳನ್ನು ಕೇಳಿ ನನ್ನನ್ನು ಈಗ ಅನಾಥೆಯನ್ನಾಗಿ ಮಾಡಿಬಿಟ್ಟಿದ್ದಾರೆ. ಕೇಳೋರಿಲ್ಲ ನೋಡೋರಿಲ್ಲ. ಪ್ರತಿದಿನ ಕೂಲಿ ಕೆಲಸ ಮಾಡಿ ಜೀವನ ಸಾಗಿಸ್ತಾ ಇದ್ದೀನಿ.
ನಿನಗೆ ನಾನು ನೀಡಿದ ನೋವುಗಳು ನನಗೆ ಈಗ ಅರ್ಥವಾಗಿದೆ. ಎಲ್ಲವೂ ಬಡ್ಡಿ ಸಮೇತ ನನಗೆ ಸಿಕ್ಕಿದೆ. ಈ ಸಮಾಜ ನನಗೆ ಎಲ್ಲವನ್ನ ಕಲಿಸಿದೆ. ಈಗ ನಿನ್ನ ನೋವು ನನಗೆ ಅರ್ಥವಾಯಿತು. ನಿನ್ನಲ್ಲಿ ಕ್ಷಮೆ ಕೇಳಲು ನನಗೆ ಅರ್ಹತೆ ಇಲ್ಲ. ಕ್ಷಮಿಸಿ ಬಿಡಮ್ಮ ನನ್ನನ್ನು ಎಂದು ಜೋರಾಗಿ ಅಳತೊಡಗಿದರು. ನಾನು ಬಂದಿದ್ದು ಖುಷಿ ಖುಷಿಯಿಂದಲೇ ಅಣ್ಣನನ್ನು ನೋಡಲು. ಆದರೆ ಆತನೇ ಇರಲಿಲ್ಲ. ತಂದಿದ್ದ ಸಿಹಿ ತಿಂಡಿನ ಮಗುವಿನ ಕೈಗೆ ನೀಡಿ ಹೇಳಿದೆ, ನಾನು ನಿನ್ನ ಅತ್ತೆ, ಇನ್ನು ನಾನು ನಿಮಗೆ ಇದ್ದೇನೆ ಎಂದೆ. ಸುರೇಶ್ ನನ್ನ ಅರ್ಥ ಮಾಡಿಕೊಂಡ. ಅತ್ತಿಗೆ ಮತ್ತು ಮಗನನ್ನ ಕರೆದುಕೊಂಡು ಹೋಗುವ ಎಂದು ಹೇಳಿದ. ನನ್ನ ಬಯಕೆ ಕೂಡ ಇದೇ ಆಗಿತ್ತು. ಖುಷಿಯಿಂದ ಹೇಳಿದೆ, ಅತ್ತಿಗೆ ಬನ್ನಿ ಹೋಗುವ, ನೀವು ನಮ್ಮ ಜೊತೆ ಇರಿ. ಇದೇ ಬರುವ ಇಪ್ಪತ್ತೊಂದಕ್ಕೆ ನನ್ನ ಮದುವೆ ಸುರೇಶ್ನ ಜೊತೆ, ಬನ್ನಿ ಹೋಗುವ ಎಂದು ಕರೆದೆ. ಆಗ ಅತ್ತಿಗೆ, ಈ ಶುಭ ಕಾರ್ಯಕ್ಕೆ ನನಗೆ ಬರುವ ಅವಕಾಶವಿಲ್ಲ, ನಾನು ಇನ್ನೊಮ್ಮೆ ಬರುವೆ, ನೀವು ಹೋಗಿ ಎಂದು ಹೇಳಿದರು. ಏನು ಅತ್ತಿಗೆ ಹೀಗೆ ಹೇಳ್ತಾ ಇದ್ದೀರಾ? ಯಾವ ಕಾಲದಲ್ಲಿ ಇದ್ದೀರಾ? ನನ್ನ ಬಂಧುವಾಗಿ ನನಗಾಗಿ ಇರುವುದು ನೀವು ಮತ್ತೆ ನನ್ನ ಅಳಿಯ. ನಿಮ್ಮಿಬ್ಬರನ್ನ ಬಿಟ್ಟು ಬೇರೆ ನನಗೆ ಸ್ವಂತದವರು ಯಾರಿದ್ದಾರೆ? ನೀವು ನನ್ನ ಮಗಳಾಗಿ ನೆನೆದು ಬನ್ನಿ ಅತ್ತಿಗೆ, ಹಳೆಯ ಯೋಚನೆಗಳೆಲ್ಲ ಬೇಡ, ಮುಂದಿನ ಜೀವನವನ್ನು ಚೆನ್ನಾಗಿ ರೂಪಿಸಿಕೊಳ್ಳೋಣ, ಬನ್ನಿ ಹೋಗೋಣ ಎಂದೆ. ಅತ್ತಿಗೆ ಒಪ್ಪಿದರು. ಹೀಗೆ ನಮ್ಮ ಪಯಣ ಹೊರಡಿತು. ಮದುವೆಯೂ ಆಯಿತು. ಸುಂದರವಾದ ಜೀವನ ನಮ್ಮದಾಯಿತು. ಇವತ್ತಿನ ಕತೆ ಇನ್ನೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ನಾನು ನಿಮ್ಮ ನೈಜ್ಯತೆ. ಕಥೆಯನ್ನು ಓದಿದ್ದೀರಾ, ಇಷ್ಟವಾದರೆ ಒಂದು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ದೊಡ್ಡದು. ಅವು ನಮಗೆ ಇಂತಹ ಕಥೆಗಳನ್ನು ಮಾಡೋಕೆ ಮತ್ತು ವಿಡಿಯೋಗಳನ್ನು ಮಾಡಲು ನಮಗೆ ಪ್ರೋತ್ಸಾಹವನ್ನು ನೀಡುತ್ತೆ. ಹಾಗಾಗಿ ಇಷ್ಟವಾದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಈ ಕಥೆಯ ನೀತಿ ಕೂಡ ಯಾವಾಗಲೂ ಸಮಯ ಒಬ್ಬರ ಪರವಾಗಿ ಇರಲ್ಲ, ಪ್ರತಿಯೊಬ್ಬರ ಜೀವನ ಕೂಡ ಬದಲಾಗುತ್ತಾ ಇರುತ್ತೆ. ಏರುಪೇರುಗಳು ಇರುವುದು ಸಹಜ, ಕಾಯಬೇಕಷ್ಟೇ. ಒಂದಲ್ಲ ಒಂದು ದಿನ ನೆಮ್ಮದಿಯ ದಿನಗಳು ನಮ್ಮದಾಗುವುದು. ಈ ನೆಮ್ಮದಿಯ ಜೀವನಕ್ಕಾಗಿಯೇ ನನ್ನ ಈ ಹೋರಾಟವೂ ಆಗಿದೆ. ಹಾಗಾಗಿ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಇಲ್ಲಿ ಮುಖ್ಯವಾಗುತ್ತೆ ಅಂದೆ. ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.